ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ವಿಶ್ರಾಂತ ಅರಣ್ಯಾಧಿಕಾರಿಗಳಾದಂಥ ಮಹೇಶ್ ಕತನ್ನವರವರೇ, ಅಧ್ಯಕ್ಷತೆಯನ್ನು ವಹಿಸಿದಂಥ ಆತ್ಮೀಯರಾದ ಇಂಗಳೇಶ್ವರ ಸರ್ ಅವರೇ, ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಆಸೀನರಾಗಿರುವಂಥ ರವಿ ಬಿಸ್ನಾಳ್ ಅವರೇ, ಆತ್ಮೀಯರಾದ ಶೇಷರಾವ್ ಮಾನಿಯವರೇ, ಕಲಾಸಿಯವರೇ, ಶ್ರೀಮತಿ ಜಯಶ್ರೀ ಹಿರೇಮಠ ಅವರೇ, ಭೀಮಪ್ಪ ಬಿಸ್ನಾಳ್ ಅವರೇ, ವಿಕಾಸ ಪದಕಿಯವರೇ ಹಾಗೂ ಎಲ್ಲ ಕನ್ನಡದ ಮನಸ್ಸುಗಳೇ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ, ನೇರವಾಗಿ ವಿಷಯಕ್ಕೆ ಬರ್ತೇನೆ. ಈ ದೇಶ ಕಂಡ ಸಿಡಿಲು ಸಂತ ಮಹಾನ್ ಮಾನವತಾವಾದಿ ಸ್ವಾಮಿ ವಿವೇಕಾನಂದರ ಜಯಂತಿ ಶುಭಾಶಯಗಳನ್ನು ತಮಗೆಲ್ಲ ತಿಳಿಸ್ತಾ, ಸರ್ ಮಾತಾಡ್ತಾ ಹೇಳಿದರು, ವಿವೇಕಾನಂದರ ಬಗ್ಗೆ ಯಾವ ಕ್ಷೇತ್ರ ಅಂತ ಮಾತಾಡೋದು, ಇಡೀ ದಿವಸ ಸಾಲಿಕ್ಕಿಲ್ಲ ಅಂತ ಅನ್ನುವಂಥ, ಯಾವುದಾದ್ರೂ ಒಂದು ಕ್ಷೇತ್ರ ತಗೊಂಡು ಮಾತಾಡ್ಬೋದಾಗಿತ್ತೇನೋ ಅಂತ, ಆಧ್ಯಾತ್ಮ ಆಗಲಿ ಶಿಕ್ಷಣ ಆಗಲಿ. ತಮಗೆಲ್ಲ ಗೊತ್ತಿರುವಂತೆ ಸ್ವಾಮಿ ವಿವೇಕಾನಂದರು 1863 ಈ ಜನವರಿ 12ರಂದು ಇಂದಿನ ಕಲ್ಕತ್ತಾದಲ್ಲಿ ಜನಿಸ್ತಾರೆ. ತಂದೆ ವಕೀಲ ವೃತ್ತಿಯಲ್ಲಿದ್ದಂಥ ವಿಶ್ವನಾಥ ದತ್ತರು, ಶ್ರೀಮಂತ ಕುಟುಂಬದಿಂದ ಬಂದಂಥವರು. ತಾಯಿ ಭುವನೇಶ್ವರಿ. ಈಗಾಗಲೇ ಇಬ್ಬರು ಹೆಣ್ಣುಮಕ್ಕಳು ಇರ್ತಾರೆ ಅವರಿಗೆ, ಮೂರನೇವರಾಗಿ ಇವರು ಜನಿಸ್ತಾರೆ. ತಾಯಿ ಸಾಮಾನ್ಯವಾಗಿ ಗಂಡು ಮಕ್ಕಳು ಹುಟ್ಟಲಿ ಅಂತ ಎಲ್ಲರಿಗೂ ಆಸೆ ಇರ್ತದೆ, ದೇವರಿಗೆ ಬೇಡ್ಕೋತಾರೆ. ಅವರು ಕಾಶಿ ವಿಶ್ವನಾಥಕ್ಕೆ ಬೇಡ್ಕೊಂಡಿದ್ರು ಗಂಡು ಮಗ ಹುಟ್ಟಲಿ ಅಂತ ತಿಳ್ಕೊಂಡು. ಸೊ ಹಿಂಗಾಗಿ ಗಂಡು ಹುಟ್ಟಿದ ಕೂಡಲೇ ಅವರಿಗೆ ವೀರೇಶ್ವರ ಅಂತ ಹೆಸರಿಡ್ತಾರೆ. ಪ್ರೀತಿಯಿಂದ ಅವರನ್ನು ಬಿಲಿ ಅಂತ ಕರೀತಿರ್ತಾರೆ. ತಾಯಂದರು ಮಕ್ಕಳನ್ನು ಪ್ರೀತಿಯಿಂದ ಯಾವುದಾದ್ರು ನಿಕ್ನೇಮ್ನಿಂದ ಕರೆಯುವಂಥದ್ದು. ಬಾಲ್ಯದಲ್ಲಿ ಬಹಳ ತುಂಟ ಇರ್ತಾರೆ ಅವರು ವಿವೇಕಾನಂದರು. ಅಕ್ಕಂದ್ರನ್ನ ಕಾಡಿಸ್ತಿರ್ತಾರೆ ಭಾಳ. ಅಕ್ಕಂದ್ರು ಕಂಪ್ಲೇಂಟ್ ಮಾಡ್ತಾರೆ, ಹೋಗಿ ಹಿಂಗೆ ಭಾಳ ಕಿರಿಕಿರಿ ಮಾಡ್ತಾನೆ ನೀವು. ತಾಯಿ ಹೋಗಿ ದೇವ್ರಿಗೆ ಬಡ್ಕೋತಾಳೆ, ನಾನು ಮಾನವನನ್ನು ಕೇಳಿದ್ರೆ ನನಗೆ ಮಂಗನನ್ನು ಕೊಟ್ಟಿದ್ದೀಯಾ, ಮಂಗನನ್ನು ಕೊಟ್ಟಿದ್ದೀಯಾ ಅಂತ ಅಂತಿದ್ರು. ಅಷ್ಟು ತುಂಟ ಇದ್ರು. ಗಂಡು ಹುಡುಗರು ಹಾಗೆ ಇರ್ಬೇಕು, ತುಂಟಾಟ ಮಾಡ್ಕೊಂತ ನಾವು ಪ್ರವಚನಕ್ಕೆ ಹೋಗ್ತಿದ್ರು, ಪುರಾಣ ಪುಣ್ಯಕಥೆಗೆ. ಇವರು ಅವ್ರ ಜೊತೆಗೆ ಹೋಗ್ತಿದ್ರು.
ಅಲ್ಲಿ ಪುರಾಣಿಕರು ಪುರಾಣ ಮಾಡ್ತಾ ಏನು ಹೇಳಿದ್ರು ಅಂತಂದ್ರೆ ಹನುಮಂತನ ಬಗ್ಗೆ ಮಾತಾಡ್ತಾ ಹೇಳ್ತಿದ್ರು, ದೇವರು ಎಲ್ಲ ಕಡೆ ಇದ್ದಾನೆ, ಹಾಗೆ ಹೀಗೆ ಸರ್ವಾಂತರ್ಯಾಮಿ. ವಿವೇಕಾನಂದರು ಎದ್ದು ನಿಂತ ಪುರಾಣಿಕರಿಗೆ ಕೇಳಿದ್ರು, ಹಾಗಾದ್ರೆ ಹನುಮಂತ ಎಲ್ಲಿದ್ದಾನೆ ತೋರಿಸ್ತೀರಾ ಅಂತ ಕೇಳಿದ್ರು. ಆ ಪುರಾಣಿಕ ಏನು ಹೇಳಬೇಕು? ದೇವರನ್ನ ತೋರಿಸೋದು ಅಷ್ಟು ಕಷ್ಟದ ಕೆಲಸ. ದೇವರು ಇಲ್ಲೇ ಬಾಳೆಗಿಡದಾಗಿದ್ದಾನೆ ಅಂತ ಹೇಳ್ಬಿಟ್ರು, ಸುಳ್ಳು ಹೇಳ್ಬಿಟ್ರು ಅವರು, ಏನಾರು ಅಂತ ಹೇಳ್ಬಿಟ್ರು. ಆದರೆ ವಿವೇಕಾನಂದರು ಸುಮ್ಮ ಬಿಡಲಿಲ್ಲ. ಇಡೀ ರಾತ್ರಿ ಬಾಳೆಗಿಡದೊಳಗೆ ತಿರುಗಾಡಿ ದೇವರು ಸಿಗಲಿಲ್ಲ. ತಾಯಿಗೆ ಬಂದು ಹೇಳಿದ್ರು, ಅಮ್ಮ ಆ ಪುರಾಣಿಕರ ಮಾತು ಕೇಳಬೇಡ, ಭಯಂಕರ ಸುಳ್ಳು ಹೇಳ್ತಾರೆ ಅವರು, ಇಡೀ ರಾತ್ರಿ ಹುಡುಕಾಡಿದ ನಾ ದೇವರೇ ಸಿಗಲಿಲ್ಲ. ಇನ್ನು ತಾಯಿ ಇದ್ದ ಸತ್ಯ ಹೇಳಿದರೆ ಪುರಾಣಿಕರ ಬಗ್ಗೆ ಗೌರವ ಹೋಗ್ತದೆ, ಸುಳ್ಳು ಹೇಳಿದರೆ ದೇವರ ಬಗ್ಗೆ ಗೌರವ ಹೋಗ್ತದೆ. ಅದಕ್ಕೆ ತಾಯಿ ನೋಡಿ ಹೆಂಗೆ ತಿಳಿಸಿ ಹೇಳಿದ್ರು, ಇಲ್ಲಪ್ಪ ಅಲ್ಲೇ ಇರ್ತಾನೆ ಹನುಮಂತ, ರಾಮ ಎಲ್ಲೋ ಕೆಲಸಕ್ಕೆ ಕಳಿಸಿರ್ಬೇಕು, ಅದಕ್ಕೆ ಹೋಗಿರ್ಬೇಕು, ನೀನು ಸಿಕ್ಕಿಲ್ಲ ಅಂತ ಹೇಳಿದ್ರು. ನೋಡಿ ಹೀಗೆ ತಾಯಿ ಹೇಳೋದು. ಮತ್ತೊಬ್ರೆ ಎಲ್ಲಿ ದೇವರು ಎಲ್ಲಿ ಹೆಚ್ಚು ನಡಿ, ನನಗೆ ಸಿಕ್ಕಿಲ್ಲ ನಿನಗೆಲ್ಲಿ ಸಿಗ್ತಾನಂತಂದ್ರು. ಅಷ್ಟು ತುಂಟ ಇದ್ರು ಅವರು. ಈಶ್ವರಚಂದ್ರ ವಿದ್ಯಾಸಾಗರ ಅನ್ನೋ ಶಾಲೆಯಲ್ಲಿ ಅವರು ಕಲಿತಾರೆ. ಮುಂದೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನಲ್ಲಿ ಅವರು ಪದವಿಯನ್ನು ಪೂರೈಸ್ತಾರೆ. ತತ್ವಜ್ಞಾನದಲ್ಲಿ ಫಿಲಾಸಫಿಯಲ್ಲಿ ಅವರು ಪದವಿ ಮಾಡಿರುವಂಥ, ನಮ್ಮ ಸಿದ್ದೇಶ್ವರಪ್ಪನವರು ಫಿಲಾಸಫಿಯಲ್ಲೇ ಪದವಿ ಮಾಡಿರುವಂಥವ್ರು. ಯಾರ್ಯಾರಿಗೆ ಆಧ್ಯಾತ್ಮ ಒಲವಿರ್ತದೋ ಅವರೆಲ್ಲ ಫಿಲಾಸಫಿಯನ್ನು ಭಾಳ ಡೆಪ್ತಾಗಿ ಓದ್ಕೊಂಡಂಥವ್ರು ಅಂತನ್ನುವಂಥದ್ದು. ಭಾರತ ದೇಶದ ಹೆಮ್ಮೆ ಪುತ್ರ ಅವರು. ಭಾರತಕ್ಕೆ ಮಾತ್ರ ಅಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಧರ್ಮದ ಮಹತ್ವವನ್ನು ಹೇಳಿದಂಥವ್ರು, ವಿಶ್ವಮಾನವ ಅಂತವರನ್ನು ಕರೀತಾರೆ. ಬಹಳ ಹಿಂದೆಯೇ ಮೂಢನಂಬಿಕೆ ಬಲಿಯಾದಂಥ ಸಮಾಜ ಇತ್ತದು. ಅಂತಹ ಭಾರತೀಯರನ್ನು ಕತ್ತಲಿನಿಂದ ಬೆಳಕಿನಡೆಗೆ, ಜ್ಞಾನದ ಕಡೆಗೆ ಕರ್ಕೊಂಡ ಬಂದಂಥ ಮಹಾ ಮಾನವತಾವಾದಿಗಳಲ್ಲಿ ಸ್ವಾಮಿ ವಿವೇಕಾನಂದರು ಕೂಡ ಒಬ್ಬರು ಅಂತನ್ನುವಂಥದ್ದು. ಜನವರಿ 12 ನೋಡಿ, ಉಳಿದವರ ಜಯಂತಿಯನ್ನು ಒಂದಿನ ಮಾತ್ರ ಆಚರಿಸ್ತೇವೆ ನಾವು. ಬಹುತೇಕರ ಜಯಂತಿ ಹಿರಿಯರಿಗೆ ಅಷ್ಟೇ ಸೀಮಿತ ಅನ್ನೋಂಗಿಲ್ಲ, ಗಾಂಧಿ ಜಯಂತಿ ಹಿರಿಯರಿಗೆ ಎಲ್ಲ. ಆದರೆ ಯುವಕರಿಗಾಗಿ ಯಾವುದಾದ್ರೂ ಜಯಂತಿ ಇದ್ದರೆ ಅದು ಸ್ವಾಮಿ ವಿವೇಕಾನಂದರ ಜಯಂತಿ. ಇಡೀ ಒಂದು ವಾರ ನಮ್ಮ ದೇಶ ಅದನ್ನು ಆಚರಿಸ್ತದೆ, ಯುವ ಸಪ್ತಾಹ ಅಂತ ತಿಳ್ಕೊಂಡು ಎಲ್ಲ ಇಲಾಖೆಗಳು, ವಿಶೇಷವಾಗಿ ಶಿಕ್ಷಣ ಇಲಾಖೆಯಲ್ಲಿ ಯುವ ಸಪ್ತಾಹ ಅಂತ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ನಾವು ಆಚರಿಸ್ತೇವೆ. ನರೇಂದ್ರನ ಎಲ್ಲರೂ ಪ್ರೀತಿಯಿಂದ ಅವರು ಕಾಣ್ತಾ ಇದ್ದರು. ಅವರ ಗುಣ ಆಗಿತ್ತು, ನಯ ವಿನಯದಿಂದ ಮಾತಾಡ್ತಾ ಇದ್ದರು. ಬಾಲ್ಯದಲ್ಲಿ ಪಶು ಪಕ್ಷಿಗಳ ಬಗ್ಗೆ ಬಹಳ ಪ್ರೀತಿ ಇತ್ತು ಅವರಿಗೆ, ಪ್ರಕೃತಿಯನ್ನು ಆಸ್ವಾದಿಸ್ತಾ ಇದ್ದರು ಅವರು. ಮುಂದೆ ನರೇಂದ್ರಗೆ ಭುವನೇಶ್ವರಿ ತಾಯಿ ದೊಡ್ಡವ ಅಂದಮೇಲೆ ಏನಾಗಬೇಕಂತ ಮಾಡಿಯ ಅಂತ ಒಂದೆರಡು ಕಡೆ ಬರ್ತದೆ. ತಂದೆ ಕೇಳಿದರು, ತಾಯಿ ಕೇಳಿದ್ರು, ಯಾರೋ ಇಬ್ಬರು ನರೇಂದ್ರಗೆ ಕೇಳ್ತಾರೆ, ನೀ ದೊಡ್ಡವ ಅಂದಮೇಲೆ ಏನಾಗ್ಬೇಕಂತ ಮಾಡಿಯ. ಈಗಲೂ ಸಹಜ ನಮ್ಮ ಮಾಸ್ತರ್ಗಳು ಚಟ ಅದು, ಹೈಸ್ಕೂಲ್ ಹುಡುಗರಿಗೆ, PUC ಹುಡುಗರಿಗೆ, ಮುಂದೆ ದೊಡ್ಡವರಾದ್ಮೇಲೆ ಏನಾಗಬೇಕಂತ ಮಾಡಿ. ಎಲ್ಲ ಹುಡುಗರು ಇಂಜಿನಿಯರ್, ಡಾಕ್ಟರ್ ಇವೇ ಹೇಳ್ತಾರೆ. ಬೇರೆ ಹೇಳಿ ಮಾಸ್ತರ್ ಆಗ್ಬೇಕಾದ್ರೆ ಒಬ್ಬನು ಎದ್ದು ಹೇಳೇ ಇಲ್ಲ. ನನ್ನ ಕ್ಲಾಸ್ಮೇಟ್ಗಳು ಯಾರು ಎಲ್ಲರೂ ಡಾಕ್ಟರ್ ಇಂಜಿನಿಯರ್ ಅಂತ ಹೇಳೋರು.
ವಕೀಲರವರು ತಂದೆ ಡ್ಯೂಟಿ ಹೊಂಟಾಗ ಕೇಳಿದರು ನರೇಂದ್ರ, ದೊಡ್ಡ ಆದ್ಮೇಲೆ ಏನಾಗ್ಬೇಕಂತ ಮಾಡ್ಯ? ನಾನು ಟಾಂಗ ಹೊಡೆಯವನು, ಈ ಕುದುರೆ ಸಾರಥಿ ಆಗಬೇಕು ಅಂತ ಅಂದ. ಭಯಂಕರ ಸಿಟ್ಟಿಗೆ ಎದ್ಬಿಟ್ರು ಅವ್ರ ತಂದೆ. ದೊಡ್ಡ ಶ್ರೀಮಂತ ಕುಟುಂಬ ಅದು, ವಕೀಲರವರು. ನನ್ನ ಮಕ್ಕಳು ವಕೀಲರಾಗ್ಬೇಕಂತ ಬಯಸ್ತಾರ ಸಾಮಾನ್ಯವಾಗಿ. ನನ್ನ ಮಗ ಟಾಂಗ ಹೊಡೆಯವ ಆಗ್ಬೇಕಂತ, ಇವ ಮರ್ಯಾದೆ ತೆಗಿಬೇಕಂತ ಅಂತ ತಿಳ್ಕೊಂಡು ಒಂದೆರಡು ಏಟ ಹೊಡೆದ್ರು ಅವರು ತಂದೆ. ಅವ್ರು ಹೋದ್ಮೇಲೆ ತಾಯಿ ಕೇಳಿದ್ರು, ನಿಮ್ಮ ತಂದೆ ಮೊದಲೇ ಸಿಟ್ಟಿನವರು, ದೊಡ್ಡವನ ಮೇಲೆ ಏನಾಗುತ್ತೆ, ಯಾವುದಾದ್ರು ಗುರಿ ಹೇಳ್ಬಿಟ್ಟು ಟಾಂಗ ಹೊಡಿತೇನೆ ಅಂದ್ರೆ ಯಾರಿಗಾದ್ರೂ ಸಿಟ್ಟು ಬರ್ತದ, ಯಾಕೆ ಹಿಂಗೆ ಹೇಳಿದೆ ಅಂತಂದಾಗ ತಾಯಿಯನ್ನು ಕರ್ಕೊಂಡು ಅವರು ತಮ್ಮ ಮನೆಯಲ್ಲಿ ಹಾಕಿದಂಥ ಫೋಟೋ ತೋರಿಸ್ತಾರೆ. ಅಮ್ಮ, ದಿನ ನೀವು ಪೂಜೆ ಮಾಡ್ತೀರ, ಗೌರವಿಸ್ತೀರ, ನೀವು ಪೂಜಿಸುವ ಕೃಷ್ಣ ಇಲ್ಲಿ ಕುರುಕ್ಷೇತ್ರದಲ್ಲಿ ಟಾಂಗ ಹೊಡಿತಾ ಇಲ್ವಾ? ಗಾಬರಿ ಆದ್ರು. ಅಯ್ಯಪ್ಪ, ಇದು ಸಾರಥ್ಯ ನೋಡ್ರಿ, ಬಾಲ್ಯದಲ್ಲಿದ್ದಾಗೆ ಹಿಂದೂ ಧರ್ಮದ ಸಾರಥ್ಯವನ್ನು ವಹಿಸಬೇಕು ಅನ್ನುವಂಥದ್ದು ಆ ಬಾಲಕನಲ್ಲಿ ಇತ್ತು ಅಂತನ್ನುವಂಥದ್ದನ್ನು ನಾವು ಅರ್ಥೈಸಬೇಕೇ ಹೊರತು ಕುದುರೆ ಹೊಡೆಯವನು ಕೃಷ್ಣನೂ ಒಬ್ಬ ಸಾರಥಿ ಅಂತ ಮಹಾನ್ ಕೃಷ್ಣ ಜಗತ್ತ ನಿಯಾಮಕ ಕುರುಕ್ಷೇತ್ರ ಯುದ್ಧದಲ್ಲಿ ತಗೊಂಡು ಬಂದಂಥ ಡಿಸಿಷನ್ ಅಂದ್ರೆ ಸಾರಥ್ಯ ವಹಿಸುವಂಥದ್ದು. ಹಾಗೆಯೇ ವಿವೇಕಾನಂದರು ಮುಂದೆ ಒಂದು ದಿವಸ ಇಡೀ ಹಿಂದೂ ಧರ್ಮದ ಭಗವದ್ಗೀತೆ ಮಾತನ್ನು ಜಗತ್ತಿಗೆ ಸಾರುವಂಥ ಸಾರಥ್ಯ ವಹಿಸಿರುವಂಥದ್ದು. ಆಮೇಲೆ ಸಂಜೀವನ ಬಂದ್ಮೇಲೆ ಗಂಡಗೆ ತಿಳಿಸಿ ಹೇಳ್ತಾರೆ, ಇಲ್ಲ ನಮ್ಮ ಹುಡುಗ ಹೇಳಿದ್ದು ಈ ಅರ್ಥನಾಗೆ ಹೊರತು ಕುದುರೆ ಟಾಂಗ ಹೊಡೆಯವನ ಅಲ್ಲ ಅಂತ. ತಂದೆ ಕೆಟ್ಟ ಅನ್ಸ್ಕೊಂತಾರೆ ಮಗನಿಗೆ ಹೊಡೆದಿದ್ದ ನಾನು. ಮುಂದೆ ಅವರು ತತ್ವಶಾಸ್ತ್ರದಲ್ಲಿ ಪದವಿಯನ್ನು ಪಡೆದ ನಂತರ ಆಧ್ಯಾತ್ಮದ ಕಡೆ ಅವರ ಮನಸ್ಸು ವಾಲ್ತದೆ. ಎಲ್ಲರೂ ಗುರುವನ್ನು ನಾವು ಹುಡುಕಾಡ್ಕೊಂಡು ಹೋಗ್ತೇವೆ. ವಿವೇಕಾನಂದರದ್ದು ಒಂದು ಗುರಿ ಇತ್ತು, ಏನು? ನನಗೆ ಯಾರು ದೇವರನ್ನು ತೋರಿಸ್ತಾರೆ, ತೋರಿಸ್ತೀನಿ ಅಂತ ಹೇಳ್ತಾರೆ, ಅವರಿಗೆ ಮಾತ್ರ ನಾನು ಶಿಷ್ಯನಾಗ್ತೇನೆ, ಯಾರಿಗೆ ಬೇಕಾದವರಿಗೆ ನಾನು ಶಿಷ್ಯನಾಗೋದಿಲ್ಲ. ಗುರುವಿಗೆ ಕ್ವಶನ್ ಹಾಕೋರು, ಎಲ್ಲ ಕಡೆ ಹೋಗೋರು ಗುರುವಿಗೆ ಕೇಳೋರು, ನೀವು ನನಗೆ ದೇವರನ್ನ ತೋರಿಸ್ತೀರಾ, ತೋರಿಸ್ತೀನಂದ್ರೆ ಮಾತ್ರ ನಾನು ನಿಮ್ಮ ಶಿಷ್ಯನಾಗ್ತೇನೆ. ಉಳಿದವ್ರು ಹೇಳ್ತಿದ್ರು, ಹಂಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ ದೇವರನ್ನ. ಯಾರು ಹೇಳಿದ್ರು ಅವರಿಗೆ? ಸ್ವಾಮಿ ವಿವೇಕಾನಂದರಿಗೆ ರಾಮಕೃಷ್ಣ ಪರಮಹಂಸರಂತಿದ್ದಾರೆ ನಮಗೆ ಕಲ್ಕತ್ತಾದಲ್ಲಿ, ಕಾಳಿಕಾ ಮಾತೆಯ ಆರಾಧಕರವರು, ಅವರನ್ನು ಹೋಗಿ ಭೇಟಿಯಾಗುವಂತ ಹೇಳಿದ್ರು. ಅದೇ ರೀತಿ ವಿವೇಕಾನಂದರು ಹೋಗಿ ರಾಮಕೃಷ್ಣ ಪರಮಹಂಸರಿಗೆ ಭೇಟಿಯಾಗ್ತಾರೆ. ಗುರುಗಳೇ, ನೀವು ನನಗೆ ದೇವರನ್ನು ತೋರಿಸ್ತೀರಾ, ನೀವು ತೋರಿಸ್ತೀನಿ ಅಂದರೆ ನಾನು ನಿಮ್ಮ ಶಿಷ್ಯನಾಗ್ತೇನೆ, ಆದರೆ ತೋರಿಸ್ತೀನಿ. ಫಸ್ಟ್ ಅವ್ರು ಹೇಳಿದ್ರು, ಗುರು ದೇವರನ್ನ ತೋರಿಸ್ತೀನಿ ಅಂತ ಹೇಳಿದ್ರು. ನಡ್ರಿ ಎಲ್ಲಿದ್ದಾನೆ? ಇವ್ರು ತಿಳ್ಕೊಂಡು ಯಾವ್ದಾದ್ರು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅನ್ನೋ ಅಂತ ತಿಳ್ಕೊಂಡಿದ್ರು ವಿವೇಕಾನಂದರು. ಅವರು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಲಿಲ್ಲ. ದೀನ ದಲಿತರ, ಬಡವರ, ರೋಗಿಷ್ಠರ, ಅತ್ಯಂತ ನಿಷ್ಕೃಷ್ಟವಾಗಿ ಬದುಕುವರಂತರ ಓಣಿ ಕರ್ಕೊಂಡೋಗಿ ತೋರಿಸಿದ್ರು.
ನರೇಂದ್ರ, ಇವರೇ ನಿಜವಾದ ದೇವರು. ಯಾರು ನಿರ್ಗತಿಕರಿದ್ದಾರೋ, ಯಾರು ಬಡವರಿದ್ದಾರೋ, ಯಾರು ಅನಾರೋಗ್ಯದಿಂದ ಪೀಡಿತರಾಗ್ತಿದ್ದಾರೋ ಅವರಲ್ಲಿ ದೇವರನ್ನು ಹುಡುಕು ಅಂತ ಹೇಳಿದಾಗ ಇವರಿಗೆ ಸಾಕ್ಷಾತ್ಕಾರ ಆಯ್ತು, ಹೌದು ನಿಜವಾದ ದೇವರಂದ್ರೆ ಅವರು ಅಂತ ಅನ್ನುವಂಥದ್ದು. ಆದ್ಮೇಲೆ ಶಿಷ್ಯತ್ವವನ್ನು ಸ್ವೀಕರಿಸ್ತಾರೆ. ಅಲ್ಲೇ ಲೀಡರ್ಶಿಪ್ ಇತ್ತು ಇವರಿಗೆ. ರಾಮಕೃಷ್ಣ ಪರಮಹಂಸರು ಸ್ವಲ್ಪ ವಿಚಿತ್ರವಾಗಿ ಜೀವಿಸಿದಂಥವ್ರು, ಅಸಹಜವಾಗಿ ಕೆಲವೊಂದು ಚಟುವಟಿಕೆಗಳು ಇದ್ದವರು. ಶಿಷ್ಯರೆಲ್ಲ ಮಾತಾಡ್ತಿದ್ರು, ನಮ್ಮ ಗುರು ಹಿಂಗೆ ಅದಾರ, ನಿಮ್ಗೆ ಗೊತ್ತಿರ್ಬೇಕು. ರಾಮಕೃಷ್ಣ ಪರಮಹಂಸರು ಸಾಕ್ಷಾತ್ ಕಾಳಿಕಾದೇವಿಗೆ ಇಷ್ಟು ದಿವಸ ನನ್ನ ಜೊತೆ ಪೂಜೆ ಮಾಡ್ತೀನಿ, ಮಾತಾಡಿಲ್ಲ, ಇವತ್ತು ನೀನು ಪ್ರತ್ಯಕ್ಷ ಆಗದೆ ಹೋದರೆ ನನ್ನ ಶಿರವನ್ನೇ ಛೇದಿಸಿ ಹೋಗ್ಬಿಡ್ತೀನಿ ಅಂತ ಹೋದಂಥವ್ರು. ದಿನ ಸಂಜೆ ಮುಂದೆ ಸೂರ್ಯಾಸ್ತ ಸಮಯದ ಮುಂದೆ ಹೋಗಿ ಸಮುದ್ರ ದಂಡಿಗೆ ನಿಂತು ಕಣ್ಣೀರು ಹಾಕ್ತಾ ಇದ್ರು. ಜನ ಮಾತಾಡ್ತಿದ್ರು, ಯಾಕ್ರಿ ಯಾಕೆ ಅಳ್ತಾ ಇದ್ದೀರಿ? ಇವತ್ತು ದೇವರನ್ನ ಕಾಣದಂತೆ ಹೋಯ್ತಲ್ಲ ಇಡೀ ದಿವಸ ಅಂತ ಕಣ್ಣೀರು ಹಾಕ್ತೀನಿ ಅಂತ ಅಳ್ತಿದ್ರು. ಹಾಗೇನೆ ಹೆಂಡತಿಯಲ್ಲಿ ದೇವರನ್ನ ಕಂಡಂತ ಜಗತ್ತಿನ ಏಕೈಕ ವ್ಯಕ್ತಿ ಅಂತಂದ್ರೆ ರಾಮಕೃಷ್ಣ ಪರಮಹಂಸರು. ಬಹಳ ಕಷ್ಟದ ಕೆಲಸ ಇದೆ ಹೆಂಡತಿಯಲ್ಲಿ ದೇವರನ್ನ ಕಾಣುವಂಥದ್ದು ಅಂತ ಆಧ್ಯಾತ್ಮ ಇತ್ತು. ಅವರು ವಿವಾಹ ಆಗಿದ್ದೇ ಒಂದು ವಿಚಿತ್ರ ಅಪರೂಪ ಅವರಿಗೆ. ಒತ್ತಾಯದಿಂದ ತಂದೆ ತಾಯಿ ಲಗ್ನ ಮಾಡ್ತಾರೆ ಅವರಿಗೆ. ಅಂದ್ರೆ ಲಗ್ನ ಆದ್ರೆ ಹುಚ್ಚು ಹೋಗ್ತದ ಅಂತ ಅನ್ನುವಂಥದ್ದು ಯಾರೋ ಹೇಳಿದ್ರು ಅವರಿಗೆ. ಲಗ್ನ ದಿವಸನೇ ಪ್ರಥಮ ರಾತ್ರಿ ಹೆಂಡತಿಗೆ ಹೇಳ್ತಾರೆ, ನಿನ್ನಲ್ಲಿ ಆಧ್ಯಾತ್ಮಿಕ ವ್ಯಕ್ತಿಯನ್ನ ನಾನು ನೋಡ್ತೇನೆ, ನೀನು ಹಾಗೆ ನೋಡಬೇಕು. ಅವರಿಗೆ ಯೋಗ್ಯವಾದಂಥ ಶಾರದೆಯನ್ನೇ ಸಿಗ್ತಾರೆ. ಅವತ್ತೇ ಅವರಿಬ್ಬರು ನಿರ್ಧಾರ ಮಾಡ್ತಾರೆ, ಸಾಮಾಜಿಕ ದೃಷ್ಟಿಯಲ್ಲಿ ನಾವಿಬ್ಬರು ಗಂಡ ಹೆಂಡತಿ, ಆದರೆ ವೈಯಕ್ತಿಕವಾಗಿ ನಾವಿಬ್ಬರು ಆಧ್ಯಾತ್ಮಿಕ ಸ್ನೇಹಿತರು. ನೋಡ್ರಿ, ಲಗ್ನ ಆದ ಮೊದಲೇ ದಿವಸ ಯಾರು ಹೇಳ್ತಾರೋ. ಆಮೇಲೆ ಇನ್ನೂ ಒಂದು ವಿಚಿತ್ರ ವರ್ತನೆ ಏನಂತಂದ್ರೆ, ರಾಮಕೃಷ್ಣ ಪರಮಹಂಸರು ಮುಂಜಾನೆ ಎದ್ದು ಹೆಂಡತಿ ಕಾಲು ಮುಗೀತಿದ್ರು. ಬಹುಶಃ ನಮ್ಗೆ ನಿಮಗೆಲ್ಲ ಇದು ಆಶ್ಚರ್ಯ ಅನಿಸ್ಬೋದು. ನಾವು ಬಿಜಾಪುರದವರಕ್ಕೆ ಹೆಂಡತಿ ನಾವು ಬೈಲಾರ್ದೆ ಏನೂ ಕೆಲಸನೇ ಮಾಡೋದಿಲ್ಲ. ಹೆಂಡತಿ ಕಾಲು ಮುಗಿದಂದ್ರೆ ಎಲ್ಲೋ ಸ್ವಲ್ಪ ನಾವು ಡಿಗ್ರೇಡ್ ಅಂತ ತಿಳ್ಕೊತೀವಿ, ಅಕ್ಕಿಗೇನು ಕಾಲು ಮುಗಿದ್ರು. ಆದ್ರೆ ಅವರು ಅಕ್ಕಿ ಕಾಲು ಮುಗಿತಿದ್ರು. ಒಂದ್ಸರ್ತಿ ಮರೆತು ಕೈ ಹತ್ತಿ ಬಿಡ್ತೈತಿ. ಆಕೆ ಸಡನ್ ಆಗಿ ಎದ್ದು ಗಂಡಗೆ ಬೈದ್ರು, ನೀವು ಮುಟ್ಟು ನಾಟಕ ಯಾಕೆ ಮಾಡ್ತೀರಿ, ಈ ಆಧ್ಯಾತ್ಮದ್ದು ಈ ಸನ್ಯಾಸದ್ದು, ನೀವು ನನ್ನನ್ನು ಯಾಕೆ ಮುಟ್ಟಿದ್ರಿ ಅಂತ. ಆಕೆ ತಪ್ಪು ತಿಳ್ಕೊಂಡಿದ್ಲು, ಒಂದು ಎಲ್ಲೋ ಮುಟ್ಲಿಕ್ಕೆ ಬಂದಾರ ಅಂತ ತಿಳ್ಕೊಂಡು ಮರೆತು ಕೈ ಹತ್ತಿತ್ತು ಅದು. ಹೆಂಡತಿಯಲ್ಲೂ ದೇವರನ್ನ ಕಾಣುವಂತಹ ಗುರು ರಾಮಕೃಷ್ಣ ಪರಮಹಂಸರು. ಕುವೆಂಪುರವರು ಮುಂದಿನ ದಿನಮಾನ, ಕೊನೆ ದಿನಮಾನಗಳಲ್ಲಿ ಹೆಂಡತಿಯಲ್ಲಿ ದೇವರನ್ನ ಕಂಡ್ರು ಅಂತ ತಿಳ್ಕೊಂಡು ಅವರು ಕಾಲು ಮುಗಿತಿದ್ರು ಅಂತ ನಾನು ಕೇಳೀನಿ. ಎಷ್ಟು ಮಟ್ಟಿಗೆ ಸತ್ಯ ಸಾಹಿತಿಗಳು ಹೇಳಬೇಕು ಅವರು. ನಾನಳಿದ ಮೇಲನ್ನ ಮರೆತು ಬಿಡು ಗೆಳತಿ ಅಂತ ಒಂದು ಕವನ ಬರೀತಾರೆ ಅವರು. ಹೆಂಡತಿಯನ್ನ ಅಷ್ಟು ಗೌರವದಿಂದ ಕುವೆಂಪುರವರು ಕಂಡರು. ಅವರು ರಾಮಕೃಷ್ಣ ಆಶ್ರಮದ ವಿದ್ಯಾರ್ಥಿಯಾಗಿದ್ದರು ಅಂತನ್ನುವಂಥದ್ದು. ರಾತ್ರಿ ಎದ್ದು ಹೋಗ್ತಿದ್ರು ತಾವು ಮಲ್ಕೊಂಡಂಥ ಕೋಣೆಯಲ್ಲಿ ರಾಮಕೃಷ್ಣ ಪರಮಹಂಸರು. ಶಿಷ್ಯರೆಲ್ಲ ವಿವೇಕಾನಂದ ಅಂದ್ರು, ಹೇ ರಾತ್ರಿ ಎದ್ದು ಎಲ್ಲಿ ಹೋಗ್ತಾರೆ ನಮ್ಮ ಗುರುಗಳು, ಬಹುಶಃ ಹೆಂಡತಿ ಮನೆಗೆ ಹೋಗ್ತಿರ್ಬೇಕು, ಹೆಂಡತಿ ರೂಮಿಗೆ ನಡ್ರಿ ಹೋಗ್ತಾರೆ, ಎಲ್ಲರೂ ಕೂಡ ಏನು ಮಾಡೋನು, ಟೆಸ್ಟ್ ಮಾಡೋನು.
ಎಲ್ಲರೂ ಮಲ್ಕೊಂಡಂಗೆ ನಾಟಕ ಮಾಡಿದ್ರು. ಸಹಜವಾಗಿ ರಾಮಕೃಷ್ಣ ಪರಮಹಂಸರು ಎದ್ದು ಹೊರಗೆ ಹೋದ್ರು ಮನೆಯಿಂದ, ಆಶ್ರಮದಿಂದ. ಇವರು ಬೆನ್ನತ್ತಿದ್ರು. ರಾತ್ರಿ ಹೋಗಿ ಸಮುದ್ರ ದಂಡಿಗೆ ನಿಂತು ಆ ತಂಪನ ವಾತಾವರಣ, ತೆರೆಯನ್ನ ನೋಡ್ಕೋತ ನಿಂತ್ಬಿಟ್ರು ರಾಮಕೃಷ್ಣ ಪರಮಹಂಸರು. ಇವರೆಲ್ಲ ಗಾಬರಿ. ವಿವೇಕಾನಂದರು ಬೈದ್ರು, ಏ ಇಂಥ ಗುರುಗಳಿಗೆ ನೀವು ಸಂಶಯ ಪಡ್ತಿಲ್ಲ, ನಡ್ರಿ ಪಟ್ನ ಹೋಗಿ ಮಲ್ಕೊಂಡ್ಬಿಡು ಇಲ್ಲಿ, ಗುರುಗಳಿಗೆ ಗೊತ್ತಾಯ್ತು ಅಂದ್ರೆ ನಾಳೆ ಬೈತಾರ. ಅದು ಹೆಂಗೆ ಗೊತ್ತಾಯ್ತು ಗೊತ್ತಿಲ್ಲ. ಇವ್ರು ಬಂದು ಹೊರಗೆ ಮಲ್ಕೊಂಡ್ಬಿಟ್ರು. ಮುಂಜಾನೆ ಎದ್ದು ಕರೆಸಿದ್ರು ರಾಮಕೃಷ್ಣ ಪರಮಹಂಸರು ವಿವೇಕಾನಂದರು ಹಿಡ್ಕೊಂಡು, ಎಲ್ಲರೂ ಬರ್ರಿ ಬಂದು ನಿಂತು. ಗುರುವನ್ನ ಹಗಲತ್ತು ಪರೀಕ್ಷೆ ಮಾಡಿದರೆ ಮಾತ್ರ ಸಾಲದು, ಗುರುವನ್ನ ರಾತ್ರಿಯೂ ಪರೀಕ್ಷೆ ಮಾಡಿ ಗುರು ಅಂತ ಸ್ವೀಕರಿಸಬೇಕು ಅಂತ ಹೇಳಿದ್ರು. ಇವರಿಗೆಲ್ಲ ಅಸಹ್ಯ ಆಯ್ತು, ಏ ನಾವು ರಾತ್ರಿ ಟೆಸ್ಟ್ ಮಾಡಿದ್ದು ಗೊತ್ತಾಯ್ತು. ಹಾಗೆ ವಿದ್ಯಾರ್ಥಿಗಳಿಗೆ ಕನ್ಫರ್ಮೇಷನ್, ಗುರು ಏನಾದರೂ ಸ್ವೀಕರಿಸ್ತಾರ ಜನರಿಂದ ಅಂತ ತಿಳ್ಕೊಂಡು ಟೆಸ್ಟ್ ಮಾಡ್ಲಿಕ್ಕೆ ನೋಡ್ರಿ, ಹುಡುಗರು ಭಾಳ ಲಫಂಗಿರ್ತಾರೆ ಸಣ್ಣಂದಿರ್ತಾನೆ. ರಾಮಕೃಷ್ಣ ಪರಮಹಂಸರ ಹಾಸಿಗೆ ಒಳಗೆ ರೊಕ್ಕ ಇಟ್ಟಿದ್ರು, ಏನೇ ತಗೊಂಡ್ ಗಿಗೊಂಡಾರ. ಮಲ್ಕೊಂಡಾಗ ಅವ್ರು ಚುಚ್ಚಲಿ ಹತ್ತದ ನಾಣ್ಯ. ಶಿಷ್ಯರಿಗೆ ಕರೆದು ಹೇಳ್ತಾರೆ, ಶಿಷ್ಯರೇ ನನ್ನ ಹಾಸಿಗೆಯಲ್ಲಿ ಚೋಳಿದೆ ತೆಗೀರಿ ಅಂತ ಹೇಳಿದ್ರು. ಯಾರು ಹಣವನ್ನು ಚೋಳ ಅಂತೇಳಿ ದೂರ ಸರಿಸ್ತಾರೆ ಹೇಳಿ. ಅಂತಹ ವ್ಯಕ್ತಿತ್ವ ಇರುವಂಥ ಗುರು ರಾಮಕೃಷ್ಣ ಪರಮಹಂಸರಲ್ಲಿ ವಿವೇಕಾನಂದರು ಶಿಷ್ಯತ್ವವನ್ನು ಪಡೀತಾರೆ ಅವರು. ಮುಂದೆ ರಾಮಕೃಷ್ಣ ಪರಮಹಂಸರಿಗೆ ಮಾತಾಡಿ ಮಾತಾಡಿ ಗಂಟಲದ ಪ್ರಾಬ್ಲಮ್ ಆಗ್ತದೆ ಅವರಿಗೆ. ಮಾತಾಡಬೇಡ ಅಂತ ಹೇಳ್ತಾರೆ ಡಾಕ್ಟರ್. ನೀವು ಮಾತಾಡಿದರೆ ಸತ್ತೇ ಹೋಗ್ತೀರ ಅಂತ ಹೇಳಿದ್ರು ಡಾಕ್ಟರ್. ರಾಮಕೃಷ್ಣ ಹೇಳಿದ್ರು, ನಾ ಮಾತಾಡಲಿಲ್ಲ ಅಂದ್ರೆ ಸತ್ತು ಹೋಗ್ತೀನಿ. ಸೊ ಆ ರೀತಿ ಅಂತ ಗುರು ಅವರು. ಅವರ ವಿಚಾರಗಳನ್ನು ದೇಶಕ್ಕೆ ಜಗತ್ತಿಗೆ ತಿಳಿಸುವುದೇ ಬಹಳ ದೊಡ್ಡ ಮುಖ್ಯ ಉದ್ದೇಶ ಸ್ವಾಮಿ ವಿವೇಕಾನಂದರು. ಹಿಂದೂ ಧರ್ಮದ ಮಹತ್ವವನ್ನು, ಪಾಶ್ಚಿಮಾತ್ಯ ದೇಶದ ಪ್ರಭಾವ ಬಹಳ ಇತ್ತು ಅವಾಗೆಲ್ಲ. ಇಂಗ್ಲೀಷ್ ಕ್ರಿಶ್ಚಿಯನ್ ಮಿಷನರಿಗಳು ಕ್ರೈಸ್ತ ಧರ್ಮದ ಪ್ರಚಾರಕ್ಕೆ ಬಂದಿದ್ದು ಭಾರತಕ್ಕೆ. ವಿಶ್ವ ಧರ್ಮ ಸಮ್ಮೇಳನಕ್ಕೆ ಅವರು ಹೋಗಬೇಕಾದಂಥ ಕಾಲ ಅದು. ಅವರು ಕರ್ನಾಟಕಕ್ಕೂ ಬಂದಿದ್ರು ಅನ್ನೋದು ಬಹಳ ಹೆಮ್ಮೆಯ ಸಂಗತಿ. ಬಹಳ ಸರಳ ಇದ್ದರು ಅವರು. ಸನ್ಯಾಸಿಗಳ ಜೀವನನೇ ಹಾಗೆ. ಮನಸ್ಸು ಮಾಡಿದರೆ ಯಾವ್ದಾದ್ರು ಕಲ್ಕತ್ತಾ ಯೂನಿವರ್ಸಿಟಿ ಪ್ರೊಫೆಸರ್ ಆಗಿ ಹೋಗ್ತಾರೆ ಅವ್ರು. ಇಂಗ್ಲೀಷ್ ಭಾಳ ಚಲೋ ಇತ್ತು. ಹಾಗೆ ಮಾಡಲಿಲ್ಲ ಅವರು. ವಿವಾಹವೂ ಕೂಡ ಆಗಲಿಲ್ಲ. ನೋಡ್ಲಿಕ್ಕೆ ಭಾಳ ಫಿಸಿಕಲಿ ಫಿಟ್ಟಿದ್ರು ಅವರು. ಅಂಗ ಸಾಧನೆ ಅಂತಂತಿಲ್ಲ ನಾನು, ವ್ಯಾಯಾಮ ಮಾಡ್ತಿದ್ರು, ಯೋಗ ಸಾಧನೆ ಮಾಡ್ತಿದ್ರು ಅವರು. ಜಗತ್ತಿಗೆ ಯೋಗವನ್ನು ಮೊದಲು ಪರಿಚಯಿಸಿದವರೇ ಸ್ವಾಮಿ ವಿವೇಕಾನಂದ. ಆಮೇಲೆ ನರೇಂದ್ರ ಮೋದಿಯವರು ಅದನ್ನು ಯೋಗ ಡೇ ಅಂತ ಮಾಡಿದ್ರು. ಇಬ್ಬರು ನರೇಂದ್ರರೇ, ಈ ದೇಶಕ್ಕೆ ದೊರೆತ ಇಬ್ಬರು ಮಹಾನ್ ನರೇಂದ್ರರು. ಅವರು ಬೆಳಗಾವಿಗೆ ಬಂದಿರ್ತಾರೆ. ಬೆಳಗಾವಿಗೆ ಬಂದಾಗ ಆಗೆಲ್ಲ ಹೆಂಗಿತ್ತಂದ್ರೆ ಈಗಿನ ಗತೆ ಶ್ರೀಮಂತಿಗೆ ಇದ್ದಿದ್ದಿಲ್ಲ. ಯಾರಾದ್ರೆ ಚೀಟಿ ತೊಗೊಂಡು ಬರ್ಬೇಕು ಅಂದು ಮಂದಿ ಮನೆಗೆ ಇಟ್ಕೋತಿದ್ರು, ಇಳ್ಕೊಂಡು ಇಟ್ಕೋತಿದ್ದಿಲ್ಲ. ಲಾಜ ಅಂತ ಅನ್ನೋ ಪ್ರಶ್ನೆನೇ ಇಲ್ಲ ಇಳ್ಕೊಳ್ಳಿ. ಇವರೊಂದು ಲೆಟರ್ ತೊಗೊಂಡು ಬಂದಿರ್ತಾರೆ. ಈಗೂ ಬೆಳಗಾವ್ದಾಗ ಬರೆದಚ್ಚಾರ, ವಿವೇಕಾನಂದರು ಇಷ್ಟು ದಿವಸ ಈ ಮನೆಯಲ್ಲಿ ಇದ್ದರು ಅಂತ ಅವ್ರ ಮನೆ ಮುಂದೆ ಬರೆದು ಹಚ್ಚಿದ್ದರು.
ಆಮೇಲೆ ವಿವೇಕಾನಂದರು ಧ್ಯಾನ ಮಾಡಿದಂಥ ಒಂದು ಜಾಗ ಅದು. ಸುಮಾರು 10-11 ದಿವಸ ಅವ್ರು ಬೆಳಗಾವದಾಗಿದ್ದರು. ಎಷ್ಟು ಡೇ ಅಂತೂ ಬರ್ದಾರಲ್ಲಿ. ಇವತ್ತು ನಾವು ಬೆಳಗಾವದಾಗ ಕಿಲ್ಲಾ ಅಂತ ಕರಿತೀವಿ, ಕೋಟೆ, ಮಿಲಿಟರಿ ಟ್ರೈನಿಂಗ್ ಸೆಂಟರ್ ಅದ ಅಲ್ಲಿ, ಜೈನ ಗುಡಿಗಳದ ಕಮಲ ಬಸದಿ, ಅಲ್ಲೇನೆ ರಾಮಕೃಷ್ಣ ಆಶ್ರಮ ಅಂತದ. ಅಲ್ಲೊಂದು ಮನೆ ಅದ, ಎಲ್ಲಿ ವಿವೇಕಾನಂದರು ಬಂದು ಧ್ಯಾನ ಮಾಡಿ ಕೂತಿರುವಂಥದ್ದದ. ಅವರ ಧ್ಯಾನದ ಅವರ ಆಕಾರದಷ್ಟೇ ಒಂದು ಮೂರ್ತಿ ಮಾಡಿ ಆ ರೂಮ್ನಾಗ ಇಟ್ಟಾರ. ಎದುರಿಗೆ ಕೂತು ಜನ ಧ್ಯಾನ ಮಾಡ್ತಾರೆ. ನಾನು ಮೌಲ್ಯಮಾಪನಕ್ಕೆ ಹೋದಾಗ ಹೋಗಿದ್ದೆ ನಾನು. ಅವ್ರು ಇಳ್ಕೊಂಡಂತ ಏನು ಕೋಣೆ ಅದ ಒಂದು ಎರಡು ಮೂರು, ಅದನ್ನು ಹೆಂಗದ ಹಂಗೆ ಇಟ್ಟಾರ, ಏನು ಚೇಂಜಸ್ ಮಾಡಿಲ್ಲ. ಬಾಜುக்கு ಒಂದು ದೊಡ್ಡ ಆಶ್ರಮ ಅದು ಅಲ್ಲಿ ಮಾಡಿರುವಂಥದ್ದು. ಅಲ್ಲಿ ಹೋಗಿ ಕೂತು ಧ್ಯಾನ ಮಾಡಿದರೆ ವಿವೇಕಾನಂದರನ್ನ ನೋಡಿದಂತೆ ಅಂತ ಅನಿಸ್ತದೆ ಅಂತ ಅಲ್ಲಿ ಬಂದು ಹೋಗ್ತಾರೆ ಅವರು. ಮುಂದೆ ಇನ್ನೊಂದು ನಾವು ಕರ್ನಾಟಕದವ್ರು ಹೆಮ್ಮೆ ಪಡಬೇಕಂದ್ರೆ, ವಿಶ್ವಧರ್ಮ ಸಮ್ಮೇಳನಕ್ಕೆ ವಿವೇಕಾನಂದರನ್ನ ಕಳಿಸಿದವರು ಮೈಸೂರಿನ ಒಡೆಯರು. ಅವಾಗ ಅವ್ರ ಕಡೆ ಹಣನೇ ಇರ್ತಿದ್ದಿಲ್ಲ. ಮೈಸೂರು ಒಡೆಯರು ಹಣಕಾಸಿನ ವ್ಯವಸ್ಥೆ ಮಾಡಿ, ಇನ್ನೊಂದು ಬೇರೆ ರಾಜ್ಯದವರು ಮಧ್ಯಪ್ರದೇಶದವರು ಯಾರೋ ಅವರಿಗೆ ಹಣಕಾಸಿನ ವ್ಯವಸ್ಥೆ ಮಾಡ್ತಾರೆ. ಅವರು ಅಮೆರಿಕಕ್ಕೆ ವಿಶ್ವಧರ್ಮ ಸಮ್ಮೇಳನಕ್ಕೆ ಹೋಗ್ತಾರೆ. ಅವರು ಏನು ಭಾಳ ಸಾಮಾನು ಒಯ್ದಿದ್ದಿಲ್ಲ ತಮ್ಮ ಜೊತೆ. ನೋಡ್ರಿ, ಅಮೇರಿಕಾದಂಥ ದೇಶಕ್ಕೆ ಹೋಗ್ಬೇಕಾದ್ರೆ ನಾವು ಇಲ್ಲೇ ಭೂತಾನಕೆರೆಗೆ ಹೋಗ್ಬೇಕಾದ್ರೆ, ಇಲ್ಲೇ ಆಲ್ಮಟ್ಟಿಗೆ ಹೋಗ್ಬೇಕಾದ್ರೆ 4 ಜನ ತಯಾರು ಮಾಡ್ಕೋತೀವಿ. ಎಲ್ಲ ತಯಾರು ಮಾಡ್ಕೋದ್ರೆ ಟ್ರೈನ್ ಬಸ್ ಹೋಗ್ಬಿಟ್ಟಿರ್ತದೆ, ಆಟ ಸಾಮಾನು ಹೋಯ್ತು. ಊಟದ್ದು ಜಮಖಾನಿ ಸಮೇತ ಒಯ್ಯವ್ರು ಅದಾರೆ ಇಲ್ಲಿಂದ ಇಲ್ಲೇ. ಅಂತ ಅಮೇರಿಕಕ್ಕೆ ಅವಕಾಶ ಬಂದ್ರೆ ಎಷ್ಟು ತಯಾರಿ, ಏನೇನು ಸಿಂಪಲ್, ಹೆಚ್ಚು ಹಣನೇ ಒಯ್ದಿದ್ದಿಲ್ಲ ಅವರು. ಅವರೊಂದು ಕ್ಯಾಲ್ಕುಲೇಷನ್ ಹಾಕೊಂಡಿದ್ರು, ಇಷ್ಟು ಜನ ನಾನು ಅಲ್ಲಿ ಇರ್ಬೋದು ಅನ್ನೋ ಅಷ್ಟೇ ಹಣವನ್ನು ಒಯ್ದಿದ್ರು. ವಿಚಿತ್ರ ಅಂದರೆ ಅವ್ರು ಅಮೇರಿಕಕ್ಕೆ ಹೋದ್ಮೇಲೆ 3 ತಿಂಗಳ ಆ ವಿಶ್ವಧರ್ಮ ಸಮ್ಮೇಳನ ಮುಂದೆ ಹಾಕಿಬಿಡ್ತಾರೆ. 3 ತಿಂಗಳು ಇರೋದು ಭಯಂಕರ ಕಷ್ಟ ಆಗ್ತದೆ. ಅವ್ರು ಯಾರಿಗೋ ಹೇಳ್ಕೊತಾರೆ, ಈ ದೊಡ್ಡವರಾಗಿ ಇರೋದು ಹೆಂಗತಿ, ನಾನು 3 ತಿಂಗಳು ಇರಬೇಕು, ನನ್ನ ಕಡೆ ಇರೋದು ಅಷ್ಟು ಹಣ ಇಲ್ಲ, ಏನು ಮಾಡಬೇಕು ಅಂತ ಹೇಳಿದಾಗ ಅಲ್ಲಿ ಒಬ್ಬ ಲೇಡಿ ಹೇಳ್ತಾರೆ, ನೀವು ಗ್ರಾಮಾಂತರ ಪ್ರದೇಶದಾಗ ಹೋಗಿರಿ, ಅಲ್ಲಿ ಕಡಿಮೆ ಖರ್ಚು ಬರ್ತದೆ, ನೀವು ದೊಡ್ಡವರಾಗಿದ್ರೆ ನಿಮ್ಮ ರೊಕ್ಕ ಮುಗಿದು ಹೋಗ್ಬಿಡ್ತಾವ ಅಂತಂದಾಗ ಟ್ರೈನ್ದಾಗ ಕೂತು ಅವ್ರು ಹೋಗ್ತಿರ್ತಾರೆ. ನೋಡ್ರಿ, ಅವ್ರು ಹೊಂಟಾಗೆ ಆ ದೇಶದಾಗ ಅವ್ರನ್ನ ಗುರುತಿಸ್ತಾರೆ, ನೀವು ಭಾರತೀಯರ ಅಂತನ್ನುವಂಥದ್ದು. ಅವ್ರ ಪೋಷಾಕನೇ ಹಾಗಿತ್ತು. ಅವರು ಅಲ್ಲಿ ಎದನ್ನೇ ಅವ್ರು ಹೇಳ್ತಾರೆ, ಇಂಥಲ್ಲಿ ಹೋಗಿ ನೀವು ಇಳ್ಕೋರಿ, ನೀವು ಅಲ್ಲೇನೋ ನಿಮ್ಮ ಇಂಗ್ಲೀಷ್ ಚಲೋ ಅದ, ಫಿಲಾಸಫಿ ಚಲೋ ಅದ, ಅಲ್ಲಿ ಸ್ವಲ್ಪ ಏನಾರ ಟ್ಯೂಷನ್ ಮಾಡಿದ್ರೆ ನಿಮ್ಮ ಜೀವನ ಜಗ್ಗಬಹುದು ಅನ್ನೋ ಕಾರಣಕ್ಕಾಗಿ ವಿವೇಕಾನಂದರು ಎಕಾನಮಿ ಮೇಂಟೈನ್ ಮಾಡಲಿಕ್ಕೆ ಮತ್ತೊಂದು ಗ್ರಾಮಾಂತರ ಪ್ರದೇಶಕ್ಕೆ ಹೋಗಿ ಅಲ್ಲಿದ್ದು ಉಪನ್ಯಾಸ ಮಾಡಿ ತಮ್ಮ ಜೀವನವನ್ನು ಸಾಗಿಸ್ತಾರೆ. ಅಲ್ಲಿ ಯಾರ ಮನೆಗೆ ಇಳ್ಕೊಂಡಿರ್ತಾರೆ ಅವ್ರ ಮನೆ ಎದುರಿಗಿನವ್ರು ಇವ್ರಿಗೊಂದು ಲೆಟರ್ ಕೊಡ್ತಾರೆ. ನಮ್ಮ ದೇಶದಂಗೆ ಆ ದೇಶ ಅಲ್ಲ, ನಮ್ಮ ದೇಶದಾಗ ಯಾರು ಎಲ್ಲಿ ಬೇಕಾದಲ್ಲಿ ಯಾವಾಗ ಬೇಕಾದಾಗ ಹೋಗ್ಬೋದು, ನೀವು ಯಾರ ಮನೆಗೆ ಬೇಕಾದಾಗ ಬಾಗಲ ಬಡದು ಹೋಗ್ಬೋದು. ನೀವು ಅಮೇರಿಕಾದಾಗ ಹೋಗಿ ಬಾಗಲ ಬಡದು ಯಾಕ್ರಿ ಯಾಕೋರ ಅದಿರ ಮನೆಗೆ ಅಂದ್ರೆ ನಾನ್ ಸೆನ್ಸ್ ಅಂತ ಬೈದು ಬಿಡೋದು. ಅಲ್ಲಿ ನೀವು ಟೈಮ್ ತೊಗೊಂಡು ಹೋಗ್ಬೇಕು, ಮತ್ತು ಹ್ಞೂ ಅಂದ್ರೆ ಇಷ್ಟೇ ಹೋಗ್ಬೇಕು. 4ಕ್ಕೆ ಹೋಗ್ತೀನಂತ 6ಕ್ಕೆ ಹೋಗಂಗಿಲ್ಲ, ಇಲ್ಲಿ ಹಂಗಿಲ್ಲ. ನೀವು 4ಕ್ಕೆ ಬರ್ತೀನಂದ್ರೆ 6ಕ್ಕೆ ಹೋದ್ರೆ ನಡೀತದ, ಸಂಜೆ 7ರ ತನಕ ವೇಟ್ ಮಾಡ್ತಾರೆ. ಅಲ್ಲೇ ನೀವು 4, 5ಕ್ಕೆ 4:10ಕ್ಕೆ ಹೋದ್ರೆ ಹೊರಗೆ ಹಾಕ್ಬಿಡ್ತಾರೆ, ನಿನಗೆ ಟೈಮ್ ಸೆನ್ಸ್ ಎಲ್ಲ ಹೋಗುತ್ತೆ. ನೋಡ್ರಿ, ಭಾರತಕ್ಕೂ ಅಲ್ಲಿಗೆ ಎಷ್ಟು ವ್ಯತ್ಯಾಸ. ಅವರು ಹಾಗೆ ಬಂದ್ಬಿಟ್ಟಿರ್ತಾರೆ ಅಲ್ಲಿ ಲೆಟರ್ ತಗೊಳ್ಳಾರ್ದೇನೆ ಅಂತ ವಿಶ್ವ ಧರ್ಮ ಸಮ್ಮೇಳನ. ಅವ್ರು ಎದುರು ಹೇಳ್ತಾರೆ, ಹಂಗಿದ್ರೆ ನಿಮ್ಗೆ ತಗೊಳಂಗಿಲ್ಲ, ನಿಮಗೆ ಲೆಟರ್ ಬೇಕಾಗ್ತದೆ ಅಂದಾಗ ಎದುರಿಗಿನವರು ಅವ್ರಿಗೊಂದು ಲೆಟರ್ ವ್ಯವಸ್ಥೆ ಮಾಡಿ ಕೊಡ್ತಾರೆ. ಅವರು ವಿಶ್ವ ಧರ್ಮ ಸಮ್ಮೇಳನಕ್ಕೆ ಹೋಗ್ತಾರೆ ಅನ್ನೋದು ತಮಗೆಲ್ಲ ಗೊತ್ತು. 3-3.5 ನಿಮಿಷದ ಭಾಷಣ. ಜಗತ್ತಿನ ಯಾವುದಾದ್ರೂ ಭಾಷಣ ಆದ ಮೇಲೆ ಮತ್ತೊಂದು ದೇಶದಲ್ಲಿ ಅಷ್ಟೊಂದು ಚಪ್ಪಾಳೆ ಪಡೆದಂತಹ, ಜೊತೆಗೆ ಯಾವುದಾದ್ರೂ ಭಾಷಣ 100 ವರ್ಷದ ಕಾರ್ಯಕ್ರಮ ಆಚರಿಸಿಕೊಂಡ ಭಾಷಣ ಇದ್ದರೆ ಅದು ವಿವೇಕಾನಂದರ ಭಾಷಣ ಅಂತನ್ನುವಂಥದ್ದು. ಎಷ್ಟು ಪ್ರಭಾವಿ ಆ ಭಾಷಣಕ್ಕೆ ಇರಬಹುದು ಅಂತ ಅನ್ನೋದು. ಅದು ಪಾಶ್ಚಿಮಾತ್ಯ ದೇಶ, ಈ ಸ್ವೇಚ್ಛಾಚಾರದ ದೇಶ, ಗಂಡು ಹೆಣ್ಣಿಗೆ ಏನು ವ್ಯತ್ಯಾಸ ಇಲ್ಲದಂಥ ದೇಶ. ಅಂಥ ದೇಶನಾಗ ಅವ್ರು ಯಾರು ಸ್ವಂತ ಅಕ್ಕ ತಂಗಿ ಅಣ್ಣ ತಮ್ಮಂದರಿಗೆ ಆ ಸಂಬಂಧದಿಂದ ಕರೀಲಾರದಂಥ ದೇಶ ಅದು. ತಾಯಿಗೆ ಡಾರ್ಲಿಂಗ್ ಅಂತಾರೆ ನನ್ನ ಮಕ್ಕಳು, ಇನ್ನು ಉಳಿದವ್ರು ಬಿಡ್ತಾರ. ಅಂಥ ದೇಶನಾಗ ಸ್ವಾಮಿ ವಿವೇಕಾನಂದರ ಭಾಷಣ ಪ್ರಾರಂಭ ಮಾಡಿದ್ದು ಬೇರೆ ಏನೇ ಇಲ್ಲ, brothers and sisters of America ಅಂತ. ಅಮೇರಿಕಾದ ನನ್ನ ಸಹೋದರ ಸಹೋದರಿ. ಗಾಬರಿ ಆದ್ರು ಅವರು, ಎಲ್ಲೋ ಹುಟ್ಟಿ ಬಂದಂತಹ ಇಂಥ ವ್ಯಕ್ತಿ ನಮ್ಮನ್ನ ಸಹೋದರ ಸಹೋದರಿಯರು ಅಂತಾರಲ್ಲ ಅಂತ. ನಾವು ಇಡೀ ಅವರ ಭಾಷಣ ಯಾವುದೇ ಧರ್ಮದ ವಿರುದ್ಧ ಇಲ್ಲ, ಯಾವುದೇ ವ್ಯಕ್ತಿ ವಿರುದ್ಧ ಇಲ್ಲ. ನಾನು ಎಂಥ ದೇಶದಿಂದ ಬಂದಿದ್ದೇನೆ ಅನ್ನೋದು ಹೇಳೋದೇ ಅವರ ಭಾಷಣದ ಉದ್ದೇಶ. I came from ಈ ಭಾರತದ ಎಂಥ ದೇಶದಿಂದ, ಅಧ್ಯಾತ್ಮ ದೇಶದಿಂದ ನಾನು ಬಂದಿದ್ದೇನೆ ಅಂತ ಹೇಳುವಂಥದ್ದು ಭಾಷಣ ಮಾಡಿದರು ಅವರು. ಭಾಳ ದೊಡ್ಡ ಪ್ರಭಾವ ಅಲ್ಲಿ ಆಯಿತು. ಆ ಭಾಷಣ ಮುಗಿದ ಮೇಲೆ ಅಲ್ಲಿ ನ್ಯೂಯಾರ್ಕ್ ದೇಶದಾಗ ಹೆರಾಲ್ಡ್ ಅಂತ ಒಂದು ಪತ್ರಿಕೆ ಬರ್ತದೆ. ಆ ಪತ್ರಿಕೆ ಯಾರು ಬರೀತಾರೆ, ಇಂಥ ಅಧ್ಯಾತ್ಮ ಶ್ರೀಮಂತಿಕೆ ದೇಶದಿಂದ ಬಂದಂಥ ವಿವೇಕಾನಂದರು ಅದರ ಮಹತ್ವವನ್ನು ಹೇಳಿಕೊಟ್ರು. ಇಂಥ ಶ್ರೇಷ್ಠ ಧರ್ಮ ಇರುವಂಥ ದೇಶಕ್ಕೆ ನಾವು ಧರ್ಮ ಪ್ರಸಾರಕರನ್ನು ಕಳಿಸಿದೇವಲ್ಲ, ನಾಚಿಕೆ ಆಗ್ಬೇಕು ನಮಗೆ ಅಂತ ತಮಗೆ ನಾಚಿಕೆ ಆಗ್ಬೇಕು ಅಂತ ಬರ್ಕೊಂಡ್ರು. ಅಂದರೆ ಅಲ್ಲಿ ತನಕ ಹಿಂದೂ ಧರ್ಮದ ಬಗ್ಗೆ ಜಗತ್ತಿಗೆ ಅಷ್ಟೊಂದು ಗೊತ್ತಿರಲಿಲ್ಲ. ವಿವೇಕಾನಂದರು ಈ ಸಮುದ್ರದ ಆಚೆಗೆ ಅದನ್ನು ತಿಳಿಸಿಕೊಟ್ಟವರು. ಇನ್ನು ಒಂದು ಘಟನೆ ನಿಮಗೆಲ್ಲ ಶಾಲೆಯಾಗ ಟೀಚರ್ಸು ಯಾರೋ ವಿದ್ಯಾರ್ಥಿಗಳು ಹೇಳಿದ್ದು ಗೊತ್ತಿರುವಂಥದ್ದು. ಏನು, ಕಾರ್ಯಕ್ರಮ ಪ್ರಾರಂಭ ಆಗುವ ಮುಂಚೆ ಎಲ್ಲರೂ ತಮ್ಮ ತಮ್ಮ ಧರ್ಮದ ಗ್ರಂಥಗಳನ್ನು ಇಟ್ಟಿದ್ದರು. ಭಗವದ್ಗೀತೆ ಕೆಳಗಿತ್ತು, ಅವ್ರು ಭಗವದ್ಗೀತೆಯನ್ನು ಒಯ್ದಿದ್ರು ಅಂತ. ನಾವು ಭಗವದ್ಗೀತೆ ಕೆಳಗಿತ್ತು, ಎಲ್ಲ ಉಳಿದವರು ತಮ್ಮ ಗ್ರಂಥಗಳನ್ನು ಮೇಲೆ ಇಟ್ಟಿದ್ರು. ಪಾಶ್ಚಿಮಾತ್ಯ ದೇಶದವರು ಸ್ವಲ್ಪ ಮತ್ತೊಬ್ಬರಿಗೆ ಬೈಯೋದು, ಅನಗಿಸೋದು ಅಥವಾ ನಿಂದನೆ ಅಂತ ಕರೀತಾರೆ, ಅದು ಮಾಡೋದು ಅವರು ಸಹಜ. ಈಗೂ ನಮ್ಮನ್ನವರು ಕರಿಯರ್ ಅಂತ ಕರೀತಾರೆ. ಅಲ್ಲಿ ವರ್ಣಭೇದ ಅದು ಅಮೆರಿಕದ. ಅವ್ರೇನಂದ್ರು, ಏ ವಿವೇಕಾನಂದ್ರೆ, ನಿಮ್ಮ ಗ್ರಂಥ ಅತ್ಯಂತ ಕೆಳಗಿದೆ, ನಿಮ್ಮ ಭಗವದ್ಗೀತೆ ನಿಮ್ಮ ಧರ್ಮದ ಗ್ರಂಥ. ಬಹುಶಃ ನಾವು ಯಾರೇ ಆಗಿದ್ರೆ ಯಾವ ಮಗನೇ ಅವ್ನು ತಳಗಿಟ್ಟವ್ ನಮ್ದು ಗ್ರಂಥದ ಅಟ್ರದ್ದು ತಳಗೆ ಹೋಗೋದು ಮ್ಯಾಲಿಟ್ಟು ಬರ್ತಿದ್ವು ನಾವು. ಅದು ಯಾವಲೇ ನಾ ಮ್ಯಾಲಿಟ್ಟಿದ್ದೆ ತಳಗೆ ಹೋಗ್ತಾನಂತ. ವಿವೇಕಾನಂದ್ರ ಹೇಳಿದ್ರು, ಅದು ಎಲ್ಲಿರ್ಬೇಕಲ್ಲಿ ಕರೆಕ್ಟ್ ಅದ, ಕರೆಕ್ಟ್ ಜಾಗನಾಗೆ ನನ್ನ ಧರ್ಮದ ಗ್ರಂಥ ಅದ, ನಿಮ್ಮೆಲ್ಲ ಗ್ರಂಥ ಅದ, ನಿಮ್ಮೆಲ್ಲರ ಧರ್ಮ ತಿರುಳು ನಿಂತಿದ್ದೇ ನಮ್ಮ ಭಗವದ್ಗೀತೆ ಹಿಂದೂ ಧರ್ಮದ ಮೇಲೆ ಅಂತ ಹೇಳಿದ್ರು. ಇದು ಈ ಧರ್ಮದ ಶ್ರೇಷ್ಠ.
ಯಾವ ಧರ್ಮದ ವಿರುದ್ಧ ಇನ್ನೂ ಹುಟ್ಟಿದ್ದೇ ಇಲ್ಲ. ಹಿಂದೂ ಧರ್ಮ ಹುಟ್ಟಿದಂಥ ಸಂದರ್ಭದಲ್ಲಿ ಎಲ್ಲರೂ ಕೇಳ್ತಾರೆ, ಹಿಂದೂ ಧರ್ಮ ಬೇರೆಯವ್ರಿಗೆ ಯಾಕೆ ಬೈದಿಲ್ಲ ಅಂತ. ಬೇರೆ ಧರ್ಮಗಳು ಇನ್ನಿತರ ಧರ್ಮಗಳಿಗೆ ಬೈತು, ನಮ್ದೊಂದೇ ಧರ್ಮ ಅಂತ ಹೇಳ್ತಾ ಉಳಿದದ್ದು. ಯಾಕೆ ಹಿಂದೂ ಧರ್ಮ ಬೇರೆ ಧರ್ಮಕ್ಕೆ ಬೈದಿಲ್ಲ ಅಂದ್ರೆ, ಹಿಂದೂ ಧರ್ಮದಾಗ ಹುಟ್ಟದಾಗ ಬೇರೆ ಧರ್ಮ ಇರಲೇ ಇಲ್ಲ, ಬೈಯೋ ಪ್ರಶ್ನೆನೇ ಇದ್ದಿಲ್ಲ. 5000 ವರ್ಷ ಹಿಂದಿನ ಧರ್ಮ ಯಾರನ್ನಾಕೆ ಬೈಯೋ ಅವಶ್ಯಕತೆನೇ ಇಲ್ಲ. ಅಂಥ ಧರ್ಮದ ಶ್ರೇಷ್ಠತೆಯನ್ನು ಭಗವದ್ಗೀತೆಯನ್ನು ಅವತ್ತು ಒಯ್ದಿದ್ರು ಅವರು. ನೋಡಿ, ಹಿಸ್ಟ್ರಿ ರಿಪೀಟ್ಸ್ ಅಂತ ಕರಿತೇವೆ ನಾವು. ಅಂದಿನ ನರೇಂದ್ರ ಅಮೇರಿಕಕ್ಕೆ ಭಗವದ್ಗೀತೆಯನ್ನು ಒಯ್ದರೆ, ಇಂದಿನ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿದ್ದಾಗ ಆ ದೇಶಕ್ಕೆ ಏನಾದರೂ ಕೊಡುಗೆಯನ್ನು ಕೊಡಬೇಕಲ್ಲ, ಏನು ತೊಗೊಂಡು ಹೋಗ್ಬೇಕು? ಭಗವದ್ಗೀತೆಯನ್ನು ಒಯ್ದಿದ್ರು, ಪ್ಯಾಕ್ ಮಾಡಿದ್ರು ಅದನ್ನು. ಬಾರಾಕ್ ಒಬಾಮ ಕೊಟ್ಟರು ಅವರು ಹೋಗಿ. ಆತ ತೆಗೆದು ನೋಡಿ ಬಾರಾಕ್ ಒಬಾಮ ಹೇಳಿದ, ಈ ಗ್ರಂಥ ನನ್ನ ಅಮೇರಿಕೆಯ ಎಲ್ಲ ಗ್ರಂಥಾಲಯದಲ್ಲಿ ಇದೆ, ಅಮೇರಿಕೆಯ ಅಧ್ಯಕ್ಷೆಯ ಪರ್ಸನಲ್ ಒಂದು ಗ್ರಂಥಾಲಯದ ಆ ದೇಶದಾಗ ನಮ್ಗೆ ಅಲ್ಲಿ ತನಕ ಗೊತ್ತೇ ಆಗಿದ್ರು. ಪರ್ಸನಲ್ ಅಮೇರಿಕಾದ ಅಧ್ಯಕ್ಷನಿಗೆ ಹೇಗೆ ವಿಮಾನದ ಹಂಗೆ ಒಂದು ಗ್ರಂಥಾಲಯದ, ಆ ಗ್ರಂಥಾಲಯದಲ್ಲಿಯೂ ಭಗವದ್ಗೀತೆ ಗ್ರಂಥ ಇದೆ ಅಂತ ಹೇಳಿದ್ರು. ಅಂದ್ರೆ ಆಗಲೇ ಭಗವದ್ಗೀತೆ ಇಡೀ ಜಗತ್ತಿಗೆ ಮುಟ್ಟಿರುವಂಥದ್ದು ಅಂತನ್ನುವಂಥದ್ದು. ಅವರ ಭಾಷಣದ ಪ್ರಭಾವ ನಂತರ ಜನ ಆಟೋಗ್ರಾಫ್ ಮಾಡ್ಕೊಳ್ಳುವಂಥ ಹುಚ್ಚ ಕಡೆ ಎಲ್ಲ, ಯಾರಾದರೂ ಸ್ಟಾರ್ ವ್ಯಕ್ತಿ ಆದರೆ ಎಲ್ಲರೂ ಅವರನ್ನು ಮಾತಾಡಿಸಿದ್ರು, ಆಟೋಗ್ರಫಿ ತೊಗೊಂಡ್ರು. ಒಬ್ಬ ಮಹಿಳೆ ಅವ್ರಿಗಾಗಿ ವೇಟ್ ಮಾಡ್ತಿದ್ರು. ನಂತರ ಆಕೆ ಬಂದು ಅವ್ರನ್ನ ಮಾತಾಡಿಸಿದ್ರು. ವಿವೇಕಾನಂದರೇ, ನಾನು ನಿಮಗೆ ಪರ್ಸನಲ್ ಆಗಿ ಒಂದು ಮಾತು ವಿಚಾರ ಹೇಳಬೇಕು. ಏನು? ನಿಮ್ಮನ್ನು ನೋಡಿದ ಮೇಲೆ ನಿಮ್ಮ ಬಗ್ಗೆ ನನಗೆ ತುಂಬ ಗೌರವ, ಅಭಿಮಾನ ಬಂದಿದೆ. ಸರಿ, ಮುಂದೆ ನಾನು ನಿಮ್ಮನ್ನು ವಿವಾಹವಾಗಬೇಕೆಂದಿದ್ದೇನೆ ಅಂದಕ್ಕೆ. ಅಲ್ಲ ನೋಡ್ರಿ, ಎಷ್ಟು ಫಾಸ್ಟ್. ನಾವು ಒಂದೊಂದು ಹುಡುಗಿ ಹೆಸರು ಕೇಳ್ಕೊಳ್ಳಿಕ್ಕೆ ವರ್ಷ ತನಕ ತೆಗೆದೇವಿ, ಎಷ್ಟೋ ಮಂದಿ ಗೊತ್ತೇ ಆಗಿಲ್ಲ ನಮ್ಮ ಕ್ಲಾಸ್ಮೇಟ್ ಹೆಸರು. ನಾವು ಇಡೀ ಎಲ್ಲ ಕ್ಲಾಸೇ ಮುಗಿದು, ವರ್ಷ ಮುಗಿದು ನೋಡಿದ ಕೂಡಲೇ ಹೇಳಿದ್ದಕ್ಕೆ ನಾನು ನಿಮ್ಮನ್ನು ವಿವಾಹವಾಗಬೇಕೆಂದಿದ್ದೇನೆ. ಅವರಂದರು, ಯಾಕೆ ನಿನಗೆ ವಿಚಾರ ಬಂತು ಇಷ್ಟು ನನ್ನ ನೋಡಿದ ಕೂಡಲೇ? ಬೇರೆ ಯಾರು ಆಧ್ಯಾತ್ಮಿಕ ವಿಚಾರ ಬರಬೇಕಾಗಿತ್ತು, ಇದು ಯಾಕೆ ಬಂತು? ಇಲ್ಲ, ನನಗೆ ನಿಮ್ಮಂಥ ಒಂದು ಗಂಡು ಮಗುವನ್ನು ಪಡೆಯಬೇಕಾಗಿದೆ, ಆ ಆಸೆ ಇದೆ, ಅದಕ್ಕೆ ನಾನು ನಿಮ್ಮ ವಿವಾಹ. ಮತ್ತೊಬ್ಬರು ನಾವು ನೀವು ಯಾರಾಗಿದ್ದಾನೆ ಹೆಂಗೋ ದೂರದ ಇದ್ದಾನೆ ಅಂತ ಗೊತ್ತಾಗೋದಿಲ್ಲ, ಯಾರಿಗೂ ಹೇಳ್ಬೇಡತ್ತಿದ್ದರು. ಅಥವಾ ಬೇರೆ ಇನ್ಯಾದ್ರೂ ಭಾರತವನ್ನು ಆಳಿದಂಥ ಅಲಾವುದ್ದೀನ್ ಖಿಲ್ಜಿ ಹಿಡ್ಕೊಂಡು ಬಾಬರು ಅಕ್ಬರು ಇನ್ಯಾರೋ ಆಗಿದ್ರೆ ನಿನ್ ಗೆಳತರನ್ನು ಕರ್ಕೊಂಬ ಅಂತ ಹೇಳ್ಬಿಡ್ತೀನಿ. ಆದ್ರೆ ವಿವೇಕಾನಂದರು ಹಾಗೆ ಹೇಳಿಲ್ಲ. ನೋಡಿ ಎಷ್ಟು ಜಾಣರಿದ್ರು ಅವರು, ಏಕ್ದಮ್ ಹೆಂಗೆ ವಿಚಾರ ಅವ್ರಿಗೆ ಬರ್ತದೆ. ಅಮ್ಮ, ನೀ ನನ್ನನ್ನು ವಿವಾಹವಾಗಿ ನಾಳೆ ಮಕ್ಕಳಾಗಿ, ಅದು ಗಂಡ ಮಕ್ಕಳಾಗಿ, ಅದು ನನಗೆ ಹುಟ್ಟಬೇಕು, ಇದೆಲ್ಲ ಬಹಳ ಮುಂದಿನ ವಿಚಾರ. ನನ್ನನ್ನೇ ಯಾಕೆ ನೀನು ಮಗು ಅಂತ ತಿಳ್ಕೋಬಾರ್ದು? ಇದು ಈ ಡೈಲಾಗ್ ಬೇರೆ ಯಾರಿಂದಲೂ ಬರ್ಲಿಕ್ಕೆ ಸಾಧ್ಯ. ನೋಡ್ರಿ, ಒಬ್ಬ ಹೆಣ್ಣನ್ನ ಪ್ರಪೋಸ್ ಮಾಡಿದಂಥ ಹೆಣ್ಣನ್ನ ತಾಯಿ ರೂಪದಲ್ಲಿ ಕಾಣುವಂಥದ್ದು ಭಾರತೀಯ ಹಿಂದೂ ಸಂಸ್ಕೃತಿ. ಇದು ಜಗತ್ತಿಗೆ ತಿಳಿಸಿ ಹೇಳಿರುವಂಥ ಪ್ರತಿಯೊಂದು ಹೆಣ್ಣಿನಲ್ಲಿ ತಾಯಿಯನ್ನು ನೋಡುವಂಥದ್ದು ಭಾರತೀಯ ಹಿಂದೂ ಸಂಸ್ಕೃತಿ. ಯಾರನ್ನೇ ತಗೊಳ್ರಿ ನೀವು, ರಾಮ ಯಾರು? ರಾಮನ ಬಗ್ಗೆ ಮಾತಾಡಿದಾಗ ನಾವು ದಶರಥನ ಬಗ್ಗೆ ಹೇಳೋದೇ ಇಲ್ಲ.
ಯಾರನ್ನಾದ್ರೂ ಕೇಳಿ ನೋಡ್ರಿ ನೀವು, ಕೌಸಲ್ಯ ಯಾರು? ನಾವು ದಶರಥನ ಹೆಂಡತಿ ಅಂತ ಹೇಳಿ ಹೆಂಡತಿ ಅನ್ನೋ ಪದಾನೇ ಬಳಸೋದಿಲ್ಲ ನಾವು. ಕೌಸಲ್ಯ ರಾಮನ ತಾಯಿ. ಜೀಜಾಮಾತೆ ಯಾರು ಅಂತ ಇಡೀ ಭಾರತಕ್ಕೆ ಹೋಗಿ ಕೇಳ್ರಿ ನೀವು, ಶಹಾಜಿ ಹೆಂಡತಿ ಅಂತ ನಾವು ಹೇಳೋದಿಲ್ಲ. ಖರೆ ಅದು ಶಹಾಜಿ ಹೆಂಡತಿ ಖರೆ, ಹೆಂಡತಿ ಗಂಡ ಹೆಂಡತಿ ಆದ್ಮೇಲೆ ಶಿವಾಜಿ ಹುಟ್ಟಿದ. ಆದ್ರೆ ನಾವೆಲ್ಲ ಪಾಠದಾಗ ಏನು ಕಲಿಸ್ತೇವೆ ಅಂತಂದ್ರೆ ಜೀಜಾಮಾತೆ ಶಿವಾಜಿಯವರ ತಾಯಿ. ಪ್ರತಿಯೊಂದು ಹೆಣ್ಣಿನಲ್ಲಿ ತಾಯಿಯನ್ನು ನೋಡುವುದು ಭಾರತೀಯ ಸಂಸ್ಕೃತಿ. ಇನ್ನೊಬ್ರದ್ದು ಹೇಳೋದಿಲ್ಲ, ಅದು ನಿಮಗೆಲ್ಲ ಗೊತ್ತು ಯಾರ್ಯಾರು ಎದಕ್ಕಾಗಿ ಕೆಲಸ ಮಾಡಿದ್ದಾರೆ ಅಂತ. ಇವನು ಕೃಷ್ಣದೇವರಾಯ ಸಹಿತ ತನ್ನ ತಂದೆ ನೆನಪಿಗಾಗಿ ಏನು ಕೆಲಸ ಮಾಡೋದಿಲ್ಲ, ತಾಯಿ ನೆನಪಿಗಾಗಿ ನಾಗಲಾಪುರ ಅಂತ ಮಾಡ್ತಾನೆ. ಇವತ್ತದು ಹೊಸಪೇಟೆ ಅಂತದೆ. ತಾಯಿಗಾಗಿ ತಾಯಿ ಶ್ರೇಷ್ಠ ಅಂತ ಅನ್ನೋದು ಅಂಥ ಸಂಸ್ಕೃತಿ ಅದು. ಭಾಳ ದಿವಸಗಳಲ್ಲಿ ಇದ್ದು ಆಧ್ಯಾತ್ಮದ ಕೆಲಸವನ್ನು ವಿವೇಕಾನಂದರು ಮಾಡಿ ಬರ್ತಾರೆ. ಅವರು ರಾಮಕೃಷ್ಣ ಆಶ್ರಮ ಅಂತ ಸ್ಥಾಪಿಸ್ತಾರೆ. ಇಡೀ ದೇಶ ತಿರುಗಾಡಿ ರಾಮಕೃಷ್ಣರ ವಿಚಾರಗಳನ್ನು ತಿಳಿಸಿ ಹೇಳ್ತಾರೆ ಅವರು. ಭಾಳ ಸಣ್ಣ ವಯಸ್ಸು ವಿವೇಕಾನಂದರವರು ತೀರ್ಕೊಂಡಾಗ, ಅಲ್ಲಿ 39 ವರ್ಷ. ನನಗೆ ಒಂದು ಆಶ್ಚರ್ಯ ಅನ್ನಿಸ್ತದೆ, ಅವರು ಯೋಗ ಪಟುವಾಗಿದ್ದರು, ಕುಸ್ತಿ ಪೈಲ್ವಾನ್ ಆಗಿದ್ದರು, ಮಾನಸಿಕವಾಗಿ ಸದೃಢ ಇದ್ದರು, ಹೆಂಡತಿ ಮಕ್ಕಳು ಯಾವ ಜಂಜಾಟನೂ ಇದ್ದಿದ್ದಿಲ್ಲ, ಫಿಸಿಕಲಿ ತ್ರಾಸಾಗುವಂಥ ವಿಚಾರ ಯಾವುದೂ ಮೆಂಟಲಿ ಇದ್ದಿದ್ದಿಲ್ಲ. ಆದರೂ 39ನೇ ವಯಸ್ಸಿಗೆ ಅವರಿಗೆ ಆರೋಗ್ಯದ ತೊಂದರೆ ಬರ್ತದೆ. ಆಧ್ಯಾತ್ಮ ಅವರು ಧ್ಯಾನ ಮಾಡ್ತಾ ಕುಳಿತಾಗನೇ 39 ವರ್ಷ. ನನಗನ್ನಿಸ್ತದೆ ಸಾಧನೆ ಮಾಡಬೇಕಾದ್ರೆ ಭಾಳ ವರ್ಷ ಆಗ್ಬೇಕಂತ ಏನಿಲ್ಲ, 50 ಆಗಲಿ 60 ಆಗಲಿ ರಿಟೈರ್ಡ್ ಆಗಲಿ 70 ಆಗಲಿ ಅನ್ನುವಂಥದ್ದಿಲ್ಲ. ಬಹುತೇಕ ಸಾಧಕರೆಲ್ಲ 30 ವರ್ಷ ಏನದಲ್ಲ, 30+ನಾಗೆ ಸಾಧನೆ ಮಾಡಿದಂಥವ್ರು. ಶಂಕರಾಚಾರ್ಯರು, ಸ್ವಾಮಿ ವಿವೇಕಾನಂದರ ಮೇಲೆ ಪ್ರಭಾವ ಬೀರಿದವರು ಶಂಕರಾಚಾರ್ಯರು ಅನ್ನೋದು ಕೂಡ. ಶಂಕರಾಚಾರ್ಯ ತೀರ್ಕೊಂಡಾಗ 33 ವರ್ಷ, ಅಲೆಕ್ಸಾಂಡರ್ ತೀರ್ಕೊಂಡಾಗ 33 ವರ್ಷ, ತೆಂಡೂಲ್ಕರ್ ಜಗತ್ತಿಗೆ ಪರಿಚಯ ಆಗಿದ್ದೇ 16ನೇ ವಯಸ್ಸಿಗೆ, 39ನೇ ವಯಸ್ಸಿನಾಗ ರಿಟೈರ್ಡ್ ಆಗಿ ಹೋಗ್ತಾನೆ, ಭಾರತ ರತ್ನ ಅವಾರ್ಡ್ ತೊಗೊಂಡಂತ ಕೂಡ ಅದು ಸಣ್ಣ ವಯಸ್ಸು. 39ನೇ ವಯಸ್ಸಿಗೆ ಸ್ವಾಮಿ ವಿವೇಕಾನಂದರು ತಮ್ಮ ದೇಹವನ್ನು ತ್ಯಾಗ ಮಾಡುವಂತಹ ಪರಿಸ್ಥಿತಿ ಬರ್ತದೆ. ಬಹುಶಃ ಸಾಕಷ್ಟು ಆರೋಗ್ಯ ತೊಂದರೆಗಳಿದ್ದು ಅಂತ ಮೂಗಿನಿಂದ ರಕ್ತ ಬರ್ತಿತ್ತು ಅವರಿಗೆ ಧ್ಯಾನ ಮಾಡುವಂಥ ಸಂದರ್ಭದಲ್ಲಿ. ಅವರೊಬ್ಬ ಶಿಕ್ಷಣ ತಜ್ಞ ಅನ್ನೋದು ಹೇಳಿ ಎದ್ದೇಳಿ ಯುವಕರಿಗೆ ಹೇಳ್ತಾರೆ, ಗುರಿ ಮುಟ್ಟೋ ತನಕ ನಿಲ್ಲಬಾರ್ದು ಅಂತ ಅನ್ನುವಂಥದ್ದು. ಅನೇಕ ಯುವಕರು ಅವ್ರ ಕಡೆ ಹೋಗಿರ್ತಾರೆ. ಬೇಲೂರು ಆಶ್ರಮ ಅಂತದ್ದು ನಿಮ್ಮ ಕಲ್ಕತ್ತಾದಾಗ ಅವರೇ ಸ್ಥಾಪಿಸಿರುವಂಥದ್ದು. ಒಂದಿಷ್ಟು ಯುವಕರು ಬಂದು ಹೇಳ್ತಾರೆ, ಸ್ವಾಮಿ ವಿವೇಕಾನಂದ ನಾವು ನಿಮ್ಮಂಗೆ ಸನ್ಯಾಸಿ ಆಗ್ಬೇಕಂತ ಮಾಡೇವಿ, ಇನ್ನಷ್ಟು ಶಿಷ್ಯರು ಸಿಕ್ಕರು ಆಗ್ರಿ ಅಂತ ಹೇಳಿ ಮತ್ತೊಬ್ಬರಾದ್ರೂ ಹೇಳ್ತಾರೆ. ಅವ್ರು ಹೇಳೋದು, ಈ ದೇಶಕ್ಕೆ ಅವಶ್ಯಕತೆ ಇರೋದು ಸನ್ಯಾಸಿಗಳ ಅಲ್ಲ, ಈ ದೇಶಕ್ಕೆ ಬಿಸಿ ರಕ್ತದ ಯುವಕರ ಅವಶ್ಯಕತೆ ಇದೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬೇಕಾಗಿದೆ, ನೀವು ಸ್ವಾತಂತ್ರ್ಯ ಯೋಧರಾಗಿರಿ ಅಂತ ತಿಳ್ಕೊಂಡು ಅವರಿಗೆ ಪ್ರೇರಣೆಯನ್ನು ನೀಡ್ತಾರೆ ಹೊರತು ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಅವರನ್ನು ಕರೆಯೋದಿಲ್ಲ.
ಅಮೇರಿಕಕ್ಕೆ ಹೋಗಿ ಬಾಂಬ್ ಹೇಗೆ ತಯಾರಿಸ್ಕೊಂಬರ್ರಿ ಅಂತ ತಿಳ್ಕೊಂಡು ಡೈರೆಕ್ಷನ್ ಕೊಡ್ತಾರೆ ಅಂದರೆ ಅವರಲ್ಲಿ ಒಬ್ಬ ಸ್ವಾತಂತ್ರ್ಯ ಪ್ರೇಮಿ ಅಡಗಿದ ಅಂತ ಅನ್ನೋದು ಕೂಡ ನಮಗೆ ಗೊತ್ತಾಗ್ತದೆ. ಅನೇಕ ವಿಚಾರಗಳನ್ನು ಅವ್ರು ಹೇಳ್ತಾರೆ. ಸರ್ ಹೇಳ್ದಂಗೆ ಯಾವ ಕ್ಷೇತ್ರದ ಯಾವ ವಿಚಾರವನ್ನು ಹೇಳಬೇಕು ಅಂತ ಅನ್ನುವಂಥದ್ದು. ವೇದ ಧರ್ಮವೇ ಶ್ರೇಷ್ಠ ಅನ್ನೋದು ಉಪನಿಷತ್ತು, ವೇದಗಳ ಆದರ್ಶಗಳನ್ನು ಅವರು ಪಾಲಿಸಿರುವಂಥದ್ದು. ದೌರ್ಬಲ್ಯದ ಬಗ್ಗೆ ಹೇಳ್ತಾರೆ. ಯಾವುದು ನಮ್ಮ ಸಮಯವನ್ನು ನುಂಗಿ ಹಾಕ್ತದೋ, ನಮ್ಮ ಮಾನಸಿಕ ನೆಮ್ಮದಿಯನ್ನು ನುಂಗಿ ಹಾಕ್ತದೋ ಅದನ್ನು ವಿಷ ಅಂತ ತಿಳ್ಕೋಬೇಕು ಅಂತ ಅನ್ನುವಂಥದ್ದು ವಿವೇಕಾನಂದರು ಹೇಳಿರುವಂಥದ್ದು. ನೀವು ಬಲಶಾಲಿಗಳಾಗಿರಿ ಅಂತ ಹೇಳ್ತಾರೆ. ಫಿಸಿಕಲಿ ಫಿಟ್ ಇರಬೇಕು ಅಂದ್ರೆ ಮಾತ್ರ ದೇಶವನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಅಂತನ್ನುವಂಥದ್ದು. ವಿವೇಕಾನಂದರು ತಮ್ಮನ್ನು ತಾವು ದೇಶದ ಸೇವೆಗಾಗಿ ಮುಡಿಪಾಗಿ ಇಟ್ಕೊಂಡಂಥವ್ರು. ಶಿಕ್ಷಣವೆಂದರೆ ನೋಡ್ರಿ, ನಾವಂತೂ ಶಿಕ್ಷಣ, ನಾವೆಲ್ಲ ಶಿಕ್ಷಕರು, ನಾವು ವಿಚಾರಗಳನ್ನು ಮಕ್ಕಳ ತಲೆಯಾಗಿ ತುಂಬಬೇಕು ಅಂತ ಅನ್ನುವಂಥದ್ದು. ವಿವೇಕಾನಂದರು ಹಂಗೆ ಹೇಳಿಲ್ಲ. ಶಿಕ್ಷಣ ಅಂದರೆ ಈಗಾಗಲೇ ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆಯನ್ನು ಹೊರಗೆ ಹಾಕುವುದೇ ಶಿಕ್ಷಣ ಅಂತನ್ನುವಂಥದ್ದು. ಈ ದೇಶಕ್ಕೆ ಕೊಟ್ಟಂಥ ಮಹಾನ್ ಸಂತ ವೇದಾಂತ ಕೇಸರಿ ಸ್ವಾಮಿ ವಿವೇಕಾನಂದರ ಅವ್ರ ಬಗ್ಗೆ ಸಾಕಷ್ಟು ವಿಚಾರಗಳು ಒಂದೇ ಉಪನ್ಯಾಸದ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕನ್ನಡ ಸಾಹಿತ್ಯ ಪರಿಷತ್ತು ವಿವೇಕಾನಂದರ ಜಯಂತಿಯನ್ನು ಆಚರಿಸಿ ಒಂದಿಷ್ಟು ಅದರ ವಿಚಾರಗಳು ವಿವೇಕಾನಂದರ ಬಗ್ಗೆ ತಿಳಿಲಿ ಅಂತನ್ನುವಂಥ ಕಾರ್ಯಕ್ರಮ ಸಂಘಟನೆ ಮಾಡಿದ್ದಾರೆ. ಸಂಘಟನೆಗೆ ಮಾತಾಡಲಿಕ್ಕೆ ಅವಕಾಶ ನೀಡಿದಂಥ ಎಲ್ಲರಿಗೆ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.